ಪುಣ್ಯಭೂಮಿ ಸಮಸ್ಯೆ ಇನ್ನೂ ಬಗೆಹರದಿಲ್ಲ ಒಂದು ನೋವಿನಿಂದ ನಾವು ಎಷ್ಟು ನೋವು ಅಂತ ಹೇಳ್ಕೊಳ್ಳೋದು ಸಮಸ್ಯೆ ಸರ್ಕಾರಗಳು ಜಿಲ್ಲಾಧಿಕಾರಿಗಳು ಯಾವ ಇಲಾಖೆಯೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಬಗ್ಗೆ ಸ್ಪಂದಿಸ್ತಾ ಇಲ್ಲ ಇವತ್ತು ನಮಗೆ ಅದು ಕೋರ್ಟ್ದು ಕ್ಲಿಯರ್ ಆಯಿತು ಸರ್ಕಾರಗಳು ಅಭಿಮಾನ ಸ್ಟುಡಿಯೋ ಮಾಲೀಕರು ಯಾವಾಗ ಮಾಡಿದ್ರು ನಾವು ಅನಿವಾರ್ಯವಾಗಿ ಕೋರ್ಟ್ಗೆ ಹೋಗ್ಬೇಕಾಯ್ತು ಕೋರ್ಟ್ ತಿರ್ಗಿ ಅದೇ ಹೇಳಿದೆ ನೀವು ಅಭಿಮಾನ ಸ್ಟುಡಿಯೋ ಮಾಲೀಕರು ಮತ್ತು ಏನು ಸರ್ಕಾರದ ಸಮಸ್ಯೆ ಬಗ್ಗೆಹರಿಸ್ಕೊಳ್ಳಿ ಅಂತ ನಾನು ಸರ್ಕಾರದವ್ ಡಿ ತೋ ಮಾತಾಡಿದ್ದೀನಿ ಸ್ಟುಡಿಯೋ ಮಾಲೀಕರಿಗೂ ಎಲ್ಲಾನು ತಿಳಿಸಿದ್ದೀನಿ ನೀವು ದಾನವಾಗಿ ಕೊಡದೇ ಇದ್ರೂ ಪರವಾಗಿಲ್ಲ ನಾವು ಅಭಿಮಾನಿ ಸಂಘಟನೆಗಳು ನೂರಾರಿವೆ ಎಲ್ಲರೂ ವೆಚ್ಚ ಭರಿಸ್ತೀವಿ ದಯವಿಟ್ಟು ಮುಂದಾಳ ಅಥವಾ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ವಹಿಸ್ಕೊಳ್ಳಿ ಅಭಿಮಾನಿ ಸ್ಟುಡಿಯೋ ಮಾಲೀಕರು ಇಬ್ಬರು ವಹಿಸ್ಕೊಂಡು ಒಂದು ಅಭಿಮಾನಿಗಳಿಗೆ ಅಲ್ಲಿ ಹೊಸ್ದಲ್ಲಿ ಎರಡು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೇಕು ಲಕ್ಷಾಂತರ ಅಭಿಮಾನಿಗಳು ಬರ್ತಾರೆ ದಯವಿಟ್ಟು ಇದಕ್ಕೆ ಅನುವು ಮಾಡಿಕೊಡ್ಬೇಕು ಅಭಿಮಾನ ಸ್ಟುಡಿಯೋ ಮಾಲೀಕರು ಶ್ರೀಮತಿ ಭಾರತೀ ವಿಷ್ಣುವರ್ಧನ್ ಸರ್ಕಾರ ಅಂತ ಕೇಳ್ಕೊತೀವಿ ನಾವು ಅಭಿಮಾನಿ ಸಂಘಟನೆಗಳು ಹೋರಾಟ ಮಾಡಬಹುದು ತಮ್ಮ ಹತ್ರ ಬೇಡ್ಕೊಂಬೋದು ಅದು ಬಿಟ್ಟರೆ ನಾವೇನೂ ಏನು ಇಲ್ಲ ಎಲ್ಲ ಸಂಘಟನೆಗಳು ನಾನು ಹೇಳ್ತಾ ಇಷ್ಟೇ ವೈಯಕ್ತಿಕ ಹಿತಾಸಕ್ತಿ ಬಿಟ್ಟು ಎಲ್ಲ ಇನ್ನು ಮುಂದೆ ಒಗ್ಗಟ್ಟಾಗಿ ಕಾರ್ಯಕ್ರಮಗಳು ಮಾಡೋಣ ಒಗ್ಗಟ್ಟಾಗಿ ಆ ಪುಣ್ಯಭೂಮಿ ಉಳ್ಸ್ಕೊಳ್ಳಕ್ಕೆ ಎರಡು ತಾವು ನಾವು ಬೇಡಿಕೆ ಇಡೋಣ